ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವೀಡಿಯೋನ ಶುರು ಮಾಡೋಣ. ಹಾಗೆ welcome back to my YouTube channel. ನಾನು ನಿಮ್ಮ ಪ್ರೀತಿ, ಸಾರಿ ಮಿಸ್ ಆಯಿತು. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ, ಅಲ್ಲಿಗೆ ಟ್ರೈನ್ ಹೋಗಲ್ಲ ಅಂತ ನಿಮಗೆ ಗೊತ್ತಾಗಿರುತ್ತೆ. ಹೌದು, ನಾವು ಹೋಗ್ತಾ ಇರೋದು ಮಡಿಕೇರಿಗೆ. ಕೊಡಗುಗೆ ಟ್ರೈನ್ ಬರಲ್ಲ, ಹಾಗಾಗಿ ನಾವು ಹೋಗ್ತಾ ಇರೋದು ಮಡಿಕೇರಿಗೆ. ಆಲ್ರೆಡಿ ಬಂದಿದ್ದೀವಿ. ಈಗ ಟೈಮು 5:30 ಆಗಿದೆ. ನಾವೀಗ ಬಂದು ತಲುಪಿದ್ವಿ. ಬಸ್ ಇಳಿದ ತಕ್ಷಣ ನಾನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲೇ ಇಲ್ಲ. ಎಷ್ಟು ಚಳಿ ಅಂದರೆ ಬೆಳಬೆಳಗ್ಗೆ ಸಿಕ್ಕಾಪಟ್ಟೆ ಚಳಿ ಇತ್ತು, ನಡುಗಿಸ್ತಾ ಇತ್ತು ನಮಗೆ, ಅಷ್ಟು ಚಳಿ ಇತ್ತು. ಅಲ್ಲಿ ಹೋಮ್ ಸ್ಟೇ ಮನೆಯವರೇ ಇರ್ತಾರಲ್ಲ, ಅವ್ರು ಬಂದಿದ್ದರು ಕ್ಯಾಬಲ್ಲಿ. ಒಂದಿಬ್ಬರು ಮೂರು ಜನ ಇದ್ದರು. ಕೊನೆಗೆ ನಾವು ಇವ್ರ ಜೊತೆ ಬಂದ್ವಿ. ಬಂದು ನೋಡಿ ಅಂದ್ಕೊಂಡು ಅವರ ಹೋಮ್ ಸ್ಟೇಗೆ ಕರ್ಕೊಂಡೋದ್ರು. ಹೋಮ್ ಸ್ಟೇನ ಬಂದು ತಲುಪಿದ್ದೀವಿ. ಈಗ 5:45 ಮನೆಗೆ ಬಂದಾಗ ಟೈಮು. ನಿದ್ದೆ ಬೇರೆ ಬರ್ತಾಯಿತ್ತು, ಸಿಕ್ಕಾಪಟ್ಟೆ ಚಳಿ ಆಗ್ತಾಯಿತ್ತು. ಸುಮ್ಮನೆ ಹಾಗೆ ಬಂದು ಒಂದು 10 ನಿಮಿಷ ಸುಮ್ಮನೆ ಕೂತಿದ್ವಿ. ಆಮೇಲೆ ಸ್ವಲ್ಪ ಹೊತ್ತು ಮಲಗಿ ಎದ್ದು ಸ್ನಾನ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ರೆಡಿ ಆಗಿ ನಾವು ಮತ್ತೆ ಮಡಿಕೇರಿಲಿರ್ತಕ್ಕಂಥ ಪ್ಲೇಸ್ನ ವಿಸಿಟ್ ಮಾಡೋಕೆ ಹೋಗ್ತಿದ್ದೀವಿ. ಅದು ಯಾವ್ಯಾವ ರೀತಿ ನಾವು ಕವರ್ನ ಮಾಡಿದ್ವಿ ಪ್ಲೇಸ್ಗಳನ್ನ ಅನ್ನೋದನ್ನು ಕೂಡ ನಿಮಗೆ ನಾನು ತೋರಿಸ್ತೀನಿ. ನಾವು ಯಾವ ರೀತಿ ಹೋಗ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಎಲ್ಲ ಪ್ಲೇಸ್ನ ಕವರ್ ಮಾಡ್ಕೊಳ್ಳೋದಕ್ಕೆ. ನಾವು 2 ಡೇಸು ಟ್ರಿಪ್ನ ಮಾಡ್ತಿರೋದು. ಸೊ ಒಂದು ದಿನ ಒಂದು 4-5 ಪ್ಲೇಸ್ನ ಕವರ್ ಮಾಡ್ತೀವಿ, ಮತ್ತೊಂದು ದಿನ ಇನ್ನೊಂದು 4-5 ಪ್ಲೇಸ್ನ ಕವರ್ ಮಾಡ್ತಿದ್ದೀವಿ.
ಬಟ್ ಮನೆ ಐಟಮ್ಸ್ ಅಲ್ವಾ, ಸೊ ಅದಕ್ಕೆ ಇಷ್ಟು ಕಾಸ್ಟ್ಲಿ.
ನೀವು ಹಾಗೆ ಹೋಮ್ ಸ್ಟೇ ಉಳ್ಕೊಳ್ಳೋದ್ರಿಂದ ನಿಮ್ಗೆ ಏನಾದರೂ ಊಟ ಏನಾದರೂ ಬೇಕು ಅಂತಂದರೆ ಇಲ್ಲೇ ಇರುತ್ತೆ, ಪ್ರೈಸು ವಿತ್ ಏನೇನು ಬೇಕು ಅಂತ ಮೆನ್ಷನ್ ಮಾಡಿರ್ತಾರೆ. ನೀವು ಅದಕ್ಕೆ ಅಮೌಂಟ್ ಪೇ ಮಾಡಿದ್ರೆ ಅವರು ನಿಮಗೆ ತರಿಸ್ಕೊಡ್ತಾರೆ. ಇಲ್ಲಿ ನಾವು ಹೋಗ್ತಾ ಇರೋದು ರೆಂಟೆಡ್ ಬೈಕ್ನ ತರಿಸ್ಕೊಂಡಿರೋದು. ಆ ಹೋಮ್ ಸ್ಟೇ ಅವರೇ ಹೇಳಿದ್ರು ಇದೆ ಅಂತ ಹೇಳಿ ಕಾಲ್ ಮಾಡಿ ಹೇಳಿದ್ರು. ಪಾಪ ಅವರು ನಮಗೆ ಹೋಮ್ ಸ್ಟೇ ಹತ್ರನೇ ತಂದು ಕೊಟ್ಬಿಟ್ಟು ಡಾಕ್ಯುಮೆಂಟ್ಸ್ ಅಂದರೆ ನಿಮ್ಮದು ID proof ತೊಗೋತಾರೆ, ಮತ್ತು ಆಧಾರ್ ಕಾರ್ಡ್ದು ಪ್ರೂಫ್ ತೊಗೊಂಡು ನಿಮಗೆ ಕೊಡ್ತಾರೆ. ಬೈಕ್ ರೆಂಟು ಏನು ಅಂತ ಎಲ್ಲ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಾವೀಗ ಬೈಕಲ್ಲಿ ಹೋಗ್ತಾ ಇರೋದು because ನಾವು ಅಲ್ಲೆಲ್ಲ ಬಸ್ಸು ಗಿಸ್ಸು ಹಿಡ್ಕೊಂಡೆಲ್ಲ ಓಡಾಡೋದು ಅಷ್ಟು ಎಲ್ಲ ಪ್ಲೇಸ್ನ ಕವರ್ ಮಾಡೋಕ್ಕಂತೂ ನಿಜ ಆಗಲ್ಲ. ನೀವು ಈ ಥರ ರೆಂಟೆಡ್ಗೆ ಒಂದು ಬೈಕ್ನ ತೊಗೊಂಬಿಡಿ, ಆಗ ಎಲ್ಲ ಪ್ಲೇಸ್ನ ಕವರ್ ಮಾಡ್ಬೋದು, ಬೇಗ ಬೇಗ ಹೋಗಿ ಕೂಡ ಬರ್ಬೋದು. ನಾವು ರೆಂಟೆಡ್ಗೆ ಒಂದು ಬೈಕ್ನ ತೊಗೊಂಡಿದ್ದೀವಿ. ನಾನು ಈ ಥರ ಪಾಪು, ನಾನು, ಜಾನು ಎಲ್ಲ ಸ್ನಾನ ಮಾಡಿಕೊಂಡು ರೆಡಿಯಾಗಿದ್ದೀವಿ. ಇದು ನನ್ನ ಔಟ್ಫಿಟ್ಟು. ಅದ್ರ ಜೊತೆಗೆ ಸ್ವಲ್ಪ ಬಿಸಿಲಿರುತ್ತು ಅಲ್ಲಿ ಬೆಳಗಿನ ಜಾವ, ನೈಟ್ ಅಷ್ಟೇ ಚಳಿ, ಸಂಜೆ ಒಂದು 5 ಗಂಟೆ ಆಗ್ತಿದ್ದಂಗೆ ಚಳಿ ಸ್ಟಾರ್ಟ್ ಆಗುತ್ತೆ. ಬೆಳಗ್ಗೆ 8 ಗಂಟೆ ತನಕನೂ ಚಳಿ ಇದ್ದೇ ಇರುತ್ತೆ, ಆಮೇಲೆ ಬಿಸಿಲು ಇರುತ್ತಲ್ಲ. ಸೊ ಹಂಗಾಗಿ ಕ್ಯಾಪು ಜಾಕೆಟು ಇರಲಿ ಅಂತ ನಾನು ಹಾಕ್ಕೊಂಡಿದ್ದೆ, ಚಳಿ ಆದರೆ ಇರಲಿ ಅಂತ ಅಂದ್ಬಿಟ್ಟು.
ಜೊತೆಗೆ ಒಂದು ಕ್ಯಾಪ್.
ಸೊ ರೆಡಿಯಾಗಿ ನಾವು ಇವಾಗ ಹೊರಡ್ತಾ ಇದ್ದೀವಿ. ಯಾವ್ಯಾವ ಪ್ಲೇಸ್ಗೆ ಹೋಗ್ತೀವಿ ಅಂತ ನೀವೇ ನೋಡಿ.
ಬೆಕ್ಕು ಹೋಗ್ಬಾರ್ದು, ಬಾ, ನಿಧಾನ ಬಾ, ನಿಧಾನ ಬಾ, ನಿಧಾನ ಬಾ. ಹಾಂ, ಬೆಕ್ಕು ಅಲ್ಲಿದೆ, ಬೆಕ್ಕಿದೆ ಅಲ್ಲಿ. ಹಾಂ ಅಕ್ಕ, ರೈಟ್, ಹಾಂ, ಲಾಕ್ ಹಾಕೋ ನೀಟಾಗೆ. ಬಾರಮ್ಮ. ಏ ಹಾಕಮ್ಮ, ಗಾಳಿ ಬೀಸ್ತೈತೆ, ಕಿವಿಯೆಲ್ಲ ನೋವು ಬರುತ್ತೆ. ಬರಕ್ ದಾರಿ ಮಾಡ್ತಾ ಬಿಟ್ರೆ.
ಇವಾಗ ನಾವು ಹೊರಟಿದ್ದೀವಿ, ಟೈಮ್ ಕೂಡ ಆಗಿದೆ. ಟಿಫನ್ ಇನ್ನೂ ಮಾಡಿಲ್ಲ. ಅಲ್ಲೇ ಹೋಗ್ತಾ ದಾರಿಲಿ ತಿಂಡಿ ತಿನ್ಕೊಂಡು ಆಮೇಲೆ ಪ್ಲೇಸಸ್ನ ನೋಡ್ಕೊ ಹೋಗ್ಬೇಕು. ಇಲ್ಲಿ ಹೋಗ್ತಾ ಇದ್ದೀವಲ್ಲ, ದಾರಿ ನಮಗೆ ಕನ್ಫ್ಯೂಸ್ ಆಗ್ತಿದೆ. ನನಗೆ ಅದೇ ಭಯ ಆಗ್ತಿತ್ತು, ಮತ್ತೆ ನಾವು ಮರ್ತ್ಕೊಂಬಿಟ್ರೆ ಹೋಮ್ ಸ್ಟೇ ಬರೋದು ಅಂತ ವೀಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಅದನ್ನು ಸರ್ಚ್ ಮಾಡಿದ್ರೆ ಗೂಗಲಲ್ಲಿ ನಿಯರ್ ಬೈ ತೋರಿಸುತ್ತಲ್ಲ ಅನ್ನೋ ಕಾರಣಕ್ಕೋಸ್ಕರ.
ಏ ಬಂಗಾರಿ ನಾನು ಚಾಯ್ಸ್ ಫಾರ್ ಯುವರ್ಸ್ ಜಾನು. ಕ್ಯಾಪ್, ಅದ್ರ ಮೇಲೊಂದು ಕ್ಯಾಪ್. ಏನೇ ಆಟೋದಲ್ಲಿ ಬಸ್ ಸ್ಟ್ಯಾಂಡ್ಗೆ ಹೋಗ್ಬೇಕಾದ್ರೆ ಹತ್ತಿ ಹಾಕೊಳ್ದೆ ಕಿವಿ ಫುಲ್ಲು ಗಾಳಿ ಎಲ್ಲ ಹೋಗ್ಬಿಟ್ಟು ಫುಲ್ಲು ನೋವು ಬಂದ್ಬಿಟ್ಟೈತೆ. ರಾತ್ರಿ ಎಲ್ಲ ನಿದ್ದೆ ಮಾಡೋಕ್ಕೆ ಆಗಲಿಲ್ಲ ಜನ, ಅಷ್ಟೊಂದು ನೋವ್ತಾಯ್ತು. ಹುಡುಕಿ ಹುಡುಕಿ ಸಾಕಾಗಿ. ಜಾನು, don't touch. ಇಲ್ಲ, ಕೈ ತೊಳ್ಕೊ ಬಂದ ತಾನೆ? ಇದೆಲ್ಲ ಎಷ್ಟು ಡಸ್ಟ್ ಆಗೈತೆ, ಅದ್ರ ಮೇಲೆ ಕೂತಿದ್ಯಾ?
ಪಾಪ ಇಲ್ಲಿ ಕಹಾನ್.
ಬಿಡು ಬಿಡು, ಇಲ್ಲಿ ಇಲ್ಲಿ ತಿನ್ನು, ಇಲ್ಲಿ ಪಾಪ, ಇಡ್ಲಿ ಇಡ್ಲಿ. ಚೆನ್ನಾಗಾಯ್ತಾ ಪಲಾವು? ಚೆನ್ನಾಗಾಯ್ತಮ್ಮ ಇಡ್ಲಿ? ಚೆನ್ನಾಗಿದೆಯಾ ಇಡ್ಲಿ?
ಇಲ್ಲಿ ನೋಡು, ಹಾಯ್ ಹೇಳು, ಹಾಯ್ ಹೇಳು.
ಅಯ್ಯೋ ಶಿವ, ಪೀಸ್ ಮಾಡ್ಕೊಡ್ತೀನಿ.
ಟಿಫನ್ ತಿನ್ಕೊಂಡು ಬಂದ್ವಿ. ತಿಂಡಿ ಏನು ಅಷ್ಟೊಂದು ಚೆನ್ನಾಗಿರಲಿಲ್ಲ ನಿಜ ಹೇಳಬೇಕು ಅಂತ ಹೇಳಿದ್ರೆ. ಹೋಟೆಲ್ ಮಾತ್ರ ದೊಡ್ಡದಷ್ಟೇ, ತಿಂಡಿ ಅಂತೂ ಒಂಚೂರು ಇಷ್ಟನೇ ಆಗಲಿಲ್ಲ. ನಾನು ದೋಸೆ ಆರ್ಡ್ರ್ ಮಾಡಿದ್ದೆ, ಬರೋದು ಲೇಟ್ ಆಯಿತು. ಸೊ ಅದನ್ನೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ. ತಿನ್ಕೊಂಡು ಫಸ್ಟು ನಾವು ಬಂದಿದ್ದು ಓಂಕಾರೇಶ್ವರ ಟೆಂಪಲ್ಗೆ ಬಂದಿರೋದು. ಒಳಗಡೆ ಎಲ್ಲ ವೀಡಿಯೋ ಮಾಡೋಕ್ಕೆ ಬಿಡಲಿಲ್ಲ, ಅಂದರೆ ಬಿಡಲಿಲ್ಲ ಅಂದರೆ ಅಲ್ಲೇ ಫೋಟೋ ಹಾಕಿದ್ರಲ್ಲ, ಏನಕ್ಕೆ ಅಂತ ನಾನು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಎಲ್ಲೆಲ್ಲಿ ವೀಡಿಯೋ ಮಾಡ್ಬೋದು ಅಲ್ಲಿ ಮಾತ್ರ ವೀಡಿಯೋ ಮಾಡಿದ್ದೀನಿ. ಇದು ಓಂಕಾರೇಶ್ವರ ಟೆಂಪಲ್, ನಮ್ಮ ಫಸ್ಟ್ ಪ್ಲೇಸ್ ಇದೇನೆ.
ಆಯಿತು ಆಯಿತು. ನನ್ನ ಬಟ್ಟೆ ಕೆಳಗಡೆ ಇದೆ. ಸುಡ್ತಾ ಇದೆ. ಕಾಲು ಸುಡ್ತಿದ್ಯಾ?
ಫಿಶ್ ನೋಡು, ಫಿಶ್.
ಒಳಗಡೆ ಎಂಟ್ರಿ ಇಲ್ಲ ಅಲ್ಲ?
Fish fish.
Fish. Chinnamma, hi hi. ಹಾಂ, ಏನಮ್ಮ? ಇಷ್ಟೇ ಓಂಕಾರೇಶ್ವರ ಟೆಂಪಲ್.
ಅಬ್ಬಿ ಫಾಲ್ಸ್ 5 ಕಿಲೋಮೀಟ್ರ್ ಅಬ್ಬಿ.
ಒಂದು 500 ಮೀಟ್ರ್ ಬರಲಿಲ್ಲ, ಆಗಲೇ ಜಾನು ಗಾಡಿ ಮೇಲೆ ಫೈನ್.
ಏ ಪಾಪ ಬಮ್ಮ.
ಗೋವಿಂದ, ಇನ್ನು ಸಂಜೆ ತನಕ ಏನೇನು ಮಾಡ್ತಾನೋ ಅಂತ ಇವಾಗಲೇ ಭಯ ಆಯ್ತೈತೆ ನನಗೆ. ಇರೋ ಅಮೌಂಟೆಲ್ಲ ಇಲ್ಲೇ ಖಾಲಿ ಮಾಡ್ಕೊಂಡು ಹೋಗ್ಬಿಟ್ರೆ ಗೋವಿಂದ. ಗೊತ್ತಿರಲ್ಲ. ಅಜ್ಜ ಅಜ್ಜಿಗೂ ಟ್ರಾಫಿಕ್ ಪೊಲೀಸ್ ಅವರೇ. ನಮಗೆ ಗೊತ್ತಾಗ್ತಿಲ್ಲ ಒನ್ ವೇ ಯಾವುದು, ಒನ್ ವೇ ಯಾವುದಲ್ಲ ಅಂತ ನಮಗೆ ಗೊತ್ತಾಗ್ತಿಲ್ಲ. ಎಷ್ಟು ಫೋಟೋ ಬೇರೆ ತೊಗೊಂಡಿದ್ದಾರೆ. ನಾವು ಬಂದ್ಬಿಟ್ವಿ, ನಮ್ಮನ್ನೇ ಕರೀತಿದ್ದಾರೆ ಅಂತ ಗೊತ್ತಾಗಲಿಲ್ಲ. ನೋಡೋಣ ಏನು ಮಾಡ್ತಾರೆ ಅಂತ. ಇಷ್ಟೇ ಓಂಕಾರೇಶ್ವರ ಟೆಂಪಲ್.
ಆಮೇಲೆ ನೋಡಲ್ಲಿ.
ವೇಲ.
ಅದ್ಯಾವುದೋ ಊಟಲ್ಲಿ ಫಾಲ್ಸ್ ಹೋಗಿದ್ವಲ್ಲ.
ಅಬ್ಬೆ ಫಾಲ್ಸ್ಗೆ ಹೋಗುವಂಥ ದಾರಿ ಹೇಗಿದೆ ನೋಡಿ. ಆಟೋದಲ್ಲಾಗಿದ್ರೆ ಎಷ್ಟು ಕೇಳಬೇಕಿತ್ತು. ಏನು ಅಷ್ಟೊಂದು ಜನ ಟ್ರಾಫಿಕ್ ಪೊಲೀಸು, ಯಪ್ಪ ಹುಷಾರಾಗಿರಿ ಯಾರಾದರೂ ಬಂದರೆ. ಏನು ಐತೆ ನೋಡಿ.
ಹಾಕ್ಬೇಕಲ್ಲ.
ಅಲ್ಲ, ಒಂದು ಬಿತ್ತು ಸರಿ, ನಿನ್ಗೆ ಈಗಲೂ ಗೊತ್ತಾಗಿಲ್ಲ ಅಂದ್ರೆ ಮತ್ತೆ ಮತ್ತೆ ಬೀಳ್ತಾ ಇದ್ರೆ ಏನ್ ಮಾಡೋದು?
ಇಲ್ಲ, ಅಲ್ಲಿ ಬಸ್ಸನ್ನು ಹೋದ ಅಂದ್ಬಿಟ್ಟು ಅವ್ನ ಮುಂದೆ ನಾನು ಹೋದೆ ಕಣ ಹಂಗೆ.
ಎಷ್ಟು ಇದು ಒಂದ್ ಮೇಲೆ ಹೋದ್ರೆ?
ಅಂದ್ರೆ ಏನು ಹೋಗಿಲ್ಲ ನಾನು ಆಕ್ಚುಲಿ. ಅದು
ಮತ್ತೇನಕ್ಕೆ ಹೋಗ್ದ ಅವನು?
ಹೋತ್ ನನ್ ಮಗ.
ಅವನೇ ಕೋತ್ ನನ್ ಮಗ ಅಂತೆ.
ಸರ್ಕಲ್ ಅಲ್ಲಿ ಹೋದ್ರು ತಾನೇ ಸುಮ್ಮನೆ
ಫೋಟೋ ತಗೊಂಡ ಅವನು. ಸಿಟಿಗೆ ಎಂಟ್ರ್ ಆದ್ವಿ. ಸಿಟಿ ಒಳಗಡೆ ಬಂದೆ, 5 ನಿಮಿಷ ಆಗಿಲ್ಲ, ತಿಂಡಿ ತೆಗ್ದು ಇಳಿದ್ವಿ. ಫೈನ್ ಫೋಟೋ ತಗೊಂಡ. ಯಾಕೆ ತಗೊಂಡ ಅಂತಾನೆ ಗೊತ್ತಾಗ್ಲಿಲ್ಲ ನಮ್ಗೆ. ಏ ಏ ಅಂತ ಹಿಡ್ಕೊಂಡ್ಬಿಟ್ರೆ ಅನ್ನೋ ಭಯಕ್ಕೆ ಬಂದ್ಬಿಟ್ವಿ. ಹಿಡ್ಕೊಂಡಿದ್ರೆ ಜಾನನ DL ಎಲ್ಲಿ ಅಂತ ಕೇಳಿರೋರು.
ಯೂಟ್ಯೂಬಲ್ಲಿ ಎಲ್ರಿಗೂ ಹೇಳು,
ಜನ
DL ಇಲ್ಲದೆ ಓಡಿಸ್ತಾನೆ ಗಾಡಿ ಅಂದ್ಬಿಟ್ಟು ಯೂಟ್ಯೂಬಲ್ಲಿ ಹೇಳು ಎಲ್ರಿಗೂ.
ಮತ್ತೆ
ಕಂಪ್ಲೇಂಟ್ ಮಾಡ್ಬಿಟ್ಟು ಪೊಲೀಸರು ಬರ್ಲಿ.
ಹಿಡೀಲಿ ನಿನ್ನ. ನನ್ನ ಹತ್ರ ಐತೆ DL, ಗಾಡಿ ಕೊಡಲ್ಲ DL ಇಲ್ಲ ಅಂದ್ರೆ. ನಾನ್ ಸ್ವಲ್ಪ ಇದಲ್ಲ, ಟೌನ್ ಅಲ್ಲಿ ಸ್ವಲ್ಪ ಭಯ ನನ್ಗೂನು, ಯಾವ್ದು ಒಂದ್ ಯಾವ್ದು ಸಿಗ್ನಲ್ ಅವೆಲ್ಲ ಗೊತ್ತಾಗಲ್ಲ ಅಂದ್ಬಿಟ್ಟು ಓಡಿಸ್ಲಿ ಅಂತ ಬಿಟ್ರೆ ಅಲ್ಲಿ ಏನಾಯ್ತು ಅಂತಾನೆ ಗೊತ್ತಿಲ್ಲ. ಗೌರ್ಮೆಂಟ್ ಬಸ್ ಅವನು ಹೋಗ್ತಾ ಇದ್ದ, ನಿಲ್ಲಿಸ್ತಾ ತಾನೇ ಅವನು.
ವಾಪಸ್ ಹಿಂದಕ್ಕೆ ಕಳಿಸ್ತಾ.
ಹಾ, ವಾಪಸ್ ಹಿಂದಕ್ ಕಳಿಸ್ದ. ಸಡನ್ ಆಗಿ ಅದ್ರ ಮರೆಯಿಂದ ಅವ್ನ್ ಬಂದ್ಬಿಟ್ಟು ನಮ್ಮನ್ ಕುಗ್ದ, ಏ ಏ ಅಂತ ಜನ ತಿರುಗ್ ನೋಡ್ದ, ಫೋನ್ ತಗೊಂಡ ಜೋಬಿಂದ. ಅವನ್ ಜಾನು ಸೌಂಡ್ ಜಾಸ್ತಿ ಬಿಡು, ಎಕ್ಸಿಲೇಟರ್ ಕೊಡು, ಬೇಗ ಹೋಗು ಬೇಗ ಹೋಗು ಅಂದೆ. ಆದ್ರೂ ಕ್ಯಾಪ್ಚರ್ ಆಗಿರತ್ತಲ್ವಾ?
1 ಕಿಲೋಮೀಟರ್ ಕ್ಯಾಪ್ಚರ್ ಆಗುತ್ತೆ ಅದು.
ಹೌದಾ? ಫೋನಲ್ಲಿ 1 ಕಿಲೋಮೀಟರ್ ತನಕ ಹೆಂಗ್ ಕ್ಯಾಪ್ಚರ್ ಆಗುತ್ತೆ ಜನ?
ಅದು ಆ ಥರ ಸೆನ್ಸರ್ ಇಟ್ಟಿರ್ತಾರೆ ಹಂಗ.
ಅವಂದಲ್ವಾ ಅದು ಫೋನು? ಓ, ಈಗ ಅಬ್ಬೆ ಫಾಲ್ಸ್ ಹೋಗ್ತಾ ಇದೀವಿ. ನಾನು ಹೋಗಿದ್ದೆ ಕಾಲೇಜಲ್ಲಿ, ಜನ ಕರ್ಕೊ ಬಂದಿದ್ರು ಇಲ್ಲಿಗೆ. ಬಟ್ ಅದೇನಾ ಅಲ್ವಾ ಅಂತ ನಿಜ ಗೊತ್ತಿಲ್ಲ. PU ನಲ್ಲಿದ್ದಾಗ ಬಂದಿದ್ದೆ, ನೋಡ್ಬೇಕು ಅದೇನಾ ಅಲ್ವಾ ಅಂತ ಅಲ್ಲಿಗೆ ಹೋದ್ಮೇಲೆ ಹೇಳ್ತೀನಿ. ಬಂದ್ವಿ.
ಎಲ್ಲ ಹಾಕೋದು ಗಾಡಿ? ಮತ್ತೆ ಇಲ್ಲೇ ಹೋಗ್ಬೇಕಾ?
ಚಿಕ್ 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 ಎಂಟ್ರಿ ಅಬ್ಬೆ ಫಾಲ್ಸ್ಗೆ. ಬಿಸಿಲಿಗೆ ಸರಿಯಾಗಿ ಕಾಣಿಸ್ತಿದ್ಯೋ ಇಲ್ವೋ ಅದು ಗೊತ್ತಿಲ್ಲ. ಬಿಸಿಲು ಸಿಕ್ಕಾಪಟ್ಟೆ, ಅದಕ್ಕೆ ಕ್ಯಾಪ್ ನಾನು ಹಾಕೊಂಡಿದ್ದೆ.
ಯಾರೋ ರಿಲಯನ್ಸ್ ಅಂತ ಫೋನ್ ಮಾಡೋಣ ಮಚ್ಚ.
ಏನಂತ
ಹಾಯ್ ಮನೋಹರ್, ಕಾಲ್ ಬೇಕಾ ಅಂತ. ಏ ಇರಮ್ಮ ಇಲ್ಲಿ.
ಏನು ಕೇಳಿ ಬಾ ಇಲ್ಲಿ.
20 ಅಲ್ಲ, 20. ಅದು ಕೊಟ್ಬಿಡಮ್ಮ, ಕೊಡ್ತಾರೆ. ನಡ್ಕೊಂಡು ಹೋಗಮ್ಮ.
ಹಾಕೊಂಡು ಹೊಡಿತಾ ಕೂತೈತೆ.
ಬೇಸಿಗೆಯಲ್ಲಿ ಬಂದ್ಬಿಟ್ಟು ಬಿಸಿಲು ಹೊಡಿತದೆ ಅಂದರೆ.
ಬೆಳಿಗ್ಗೆ ರಾತ್ರಿ ಬಂದಾಗ ಊಟಿಲಿ ಆಯ್ತಲ್ಲ ಚಳಿ, ಅದೇ ಥರ ಆಯ್ತಿತ್ತು. ಇವಾಗ ನೋಡಿದ್ರೆ ಫುಲ್ ಕೋಕ ಅಲ್ಲಮ್ಮ ಅದು.
ಕೀ ಎಸ್ಬಿಟ್ಟು ಅನ್ಕಣಮ್ಮ, ಆ ಕಡೆ ಈ ಕಡೆ ಹುಡ್ಕಕ್ಕಾಗಲ್ಲ. ಚಿನ್ನಿ ಇಲ್ಲಿ ಕಹ.
ಹಾಯ್ ಮಾಡು. ಆಯ್ತಲ್ಲ, ಅಲ್ಲಿ ಹೋಗೋಣ ನೋಡಲ್ಲಿ ಎಲ್ಲರೂ ಅವ್ರೆ.
ಅಲ್ಲ, ನೀನು ಕೀ, ನೀನು ಕೀ, ನಾನು ಕೀ.
ಆಯ್ತು ಆಯ್ತು ಆಯ್ತು. ಹೋಗೋಣ.
ನೀನು ಕೀ, ನಾನು ಕೀ.
ಹೋಗೋಣ ಹೋಗೋಣ, ಹೊಡಿತಾರೆ ಅಲ್ಲಿ. ಹಾಯ್ ಚಿನ್ಮ. ಏ ಪಾಪ, ನೀರು ತಗೋ ಬರ್ಬೇಕಿತ್ತು. ಇಲ್ಲಿಗೆ ಬಂದಿದ್ದೆ ಜನ ನಾನು.
ಇದೇ ಅಬ್ಬೆ ಫಾಲ್ಸ.
ಹ್ಮ್.
ಅಲ್ಲಿ ಚಿನ್ನಿ ಹಬ್ಬ.
ಚಿನ್ನಮ್ಮ, ಅಲ್ಲಿ ಎಳ್ಳು ಬರ್ತಿದೆ ನೋಡು.
ಎಳ್ಳು. ಹ್ಞೂ.
ಇನ್ನ ಬೇರೆ ಥರ ಇತ್ತಲ್ವಾ? ಇಲ್ಲ, ಬೇರೆ ಯಾವ್ದಾದ್ರು ಫಾಲ್ಸ್ ಹೋಗಿದ್ವಿ. ಹಾಂ, ಎಕ್ಸ್ಕ್ಯೂಸ್ ಮೀ, ಇಲ್ಲಿ ನೋಡಿ ಚಿನ್ನಮ್ಮ. ಪಾಪ, ಏ ಪಾಪ, ಸಿ. ಏ ಚಿ ಪಾಪು. ಮೇಲ್ಗಡೆ ಹತ್ಕೊಂಡು ಬಂದು ನೋಡಿದ್ರೆ ಅದು ಎಷ್ಟು ಚೆನ್ನಾಗಿದೆ. ಫಸ್ಟ್ ಇಲ್ಲಿ ಬೇರೆ ಥರ ಇತ್ತು ಅನ್ಸುತ್ತೆ. ಒಂದು ಯಾರೋ ಡ್ರೋನ್ ಬಿಟ್ಟಿದ್ದಾರೆ ಕ್ಯಾಪ್ಚರ್ ಮಾಡೋಕ್ಕೆ. ಡ್ರೋನ್ ಅಲ್ಲಿ ಕ್ಯಾಪ್ಚರ್ ಮಾಡೋಕ್ಕೆ.
ನೋಡಿ, ಮಕ್ಳು ಕರ್ಕೊಂಡು ಏನೇನು ನೋಡೋಕ್ಕಾಗಲ್ಲ ಅನ್ನೋದಕ್ಕೆ ಅವನೇ ಸಾಕ್ಷಿ. ಜನ ಮೆಟ್ ಮೆಟ್ ಕೊಯ್ತಾವ್ ನೋಡಿ. ಹುಷಾರು ಹುಷಾರು ಹುಷಾರು, ನಿಧಾನ ನಿಧಾನ ನಿಧಾನ, ಗುಡ್ ಬಾಯ್.
ಅಮ್ಮ ಕಣ್ಣಿಗೆ ಇಟ್ಕೊಂತ ಬಿಟ್ಟಿದ್ದು ಕೊಳೆ ಹಣ್ಣಿನ ತೂ ಪಾಪ ಇಲ್ಲಿ ತೂ ಇಲ್ಲಿ. ಪಾಪು ಇಲ್ಲಿ ಪಾಪು, ಏ ಪಾಪು.
ಬರಲ್ಲ ಅಂತಾನೆ.
ಅಲ್ಲಿ ಚಿನ್ನಿ ಕಾಫಿ ಬೀಜ, ಕಾಫಿ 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 ಬೀಜ ಚಿನ್ನಿಮ್ಮ.
ಕೀ ಕೊಟ್ಟನ ಅವನು?
ಹ್ಞೂ.
ಫೋಟೋ ತಗೋ ಹಾಗೇನೆ ಮೂರು ಜನದ್ದು.
ನೆಕ್ಸ್ಟು ನಾವು ರಾಜರ ಗದ್ದುಗೆ ಉದ್ಯಾನವನಕ್ಕೆ ಬಂದಿದ್ದೀವಿ. ಇದನ್ನು ನಾನು ರಾಜ ಸೀಟ್ ರಾಜ ಸೀಟ್ ಅಂತಲೇ ಹೇಳ್ತಾ ಇದ್ದೀನಿ. ರಾಜ ಸೀಟ್ ಇದಲ್ಲ, ಇನ್ನೊಂದು ಬೇರೆ ಇದೆ. ಇದು ರಾಜರ ಗದ್ದುಗೆ ಉದ್ಯಾನವನ ಅಂತ ಇಲ್ಲಿಗೆ ಬಂದಿದ್ದು ನಾವು.
ಹ್ಞೂ,
ನೆಕ್ಸ್ಟು ಈ ಒಂದು ಪ್ಲೇಸ್ನ ನೋಡ್ತಾ ಇರೋದು.
ಕಾಣ್ತಿತ್ತಲ್ಲ ಅವ್ರ ಮನೆ ಕಾಣುತ್ತಿದೆ ಡೈರೆಕ್ಟಾಗಿ.
ಎಲ್ಲಿ?
ನಾವಿದೆ ನಾವಿದ್ದೀವಲ್ಲ ಅದಕ್ಕೆ.
ಹಾಂ, ಯಾರ ಮನೆ? ಹೌದಾ?
ಹ್ಞೂ, ನಾನು ಬಿಜಾಪುರ ಸಮಾಧಿ ಅನ್ಕೊಂಡಿದ್ದೆ.
ಹಾಯ್. ಬಿಸಿಲಲ್ಲಿ ಮಾತ್ರ ಏನೂ ನೋಡೋಕ್ಕಾಗಲ್ಲ. ಇನ್ನು ಮಾರ್ಚ್, ಅಯ್ಯೋ ಇರೋ ತೆಗಿಬೇಡ ಬಿಸಿಲು. ನಾನು ಗ್ಲಾಸ್ ಇತ್ತು, ಗ್ಲಾಸ್ ತಗೋಬರ್ಬೇಕು.
ಚಿನ್ನಿ ಇದು
ವೇಸ್ಟಾಗಿ ಬ್ಯಾಗಲ್ಲೇ ಕೂತೈತೆ ಅದು.
ನೀನು ಬ್ಲ್ಯಾಕ್ ಬ್ಯಾಗಲ್ಲಿ ಇರ್ಬೇಕು ಇದರಲ್ಲಿ.
ಹ್ಞೂ, ಡಿಕ್ಕಿಲ್ಲ ಐತೆ ಅಲ್ಲಿ. ಓಪನ್ ಮಾಡ್ಕೊಡ್ತೀನಿ ಬಾ. ಕುತ್ಕೊಳ್ಬೋದಾ ಅಲ್ಲಿ ಒಳಗಡೆ?
ಇಲ್ಲ ಇಲ್ಲ ಬಾ, ಹಿಂಗೆ ಹೋಗೋಣ, ಇಲ್ಲಿಂದ ಒಂದು ಬರ್ರೋ, ಹಿಂಗೆ ಹೋಗೋಣ. ಚಿನ್ನಿ ಹಿಂಗೆ ತಿರುಕೋ. ರಾಜಾ ಸ್ಟಂಪ್. ಹಾಂ, ಏ ಪಾಪು ಇಲ್ಲಿ ಕಾಹನ್.
ಅಲ್ಲಿ ಮೇಲೆ ಪಪ್ಪ ನೋಡು. ಸಿಕ್ಕಾಬಟ್ಟೆ ಬಿಸಿಲು, ಬಿಸಿಲಲ್ಲಿ ಎಲ್ಲ ಕಷ್ಟನೇ. Hello, hi.
ಅವನು ಎಳ್ಳು ಹಳ್ಳು ನೋಡ್ತಾವನು, ನೀರ ಹಳ್ಳು.
ನನಗೆ ಒಂದು ಫೋಟೋ ಕ್ಲಿಕ್ ಮಾಡು ಜನ. ಒಂದು ಫೋಟೋನ ತಗೊಳಕ್ ಬಿಡಲ್ಲ ಇವನು, ಒಂದು ಕಡೆನೂ ನಿಂತ್ಕೊಳ್ಳಲ್ಲ. ಬಿಸಿಲು ಬೇರೆ, ಅವನೇ ನಡಿಬೇಕಂತೆ. ಸೀಟ್ ಟಾರ್ಚರ್ ಕೊಡಲ್ಲ.
ಸರಿ ನೋಡಿ ಈ ಕಡೆ ಇದು.
ಕೂಲಿಂಗ್ ಗ್ಲಾಸ್ ತಗೊಬಂದು ಗಾಡಿಲೇ ಐತೆ, ಬ್ಯಾಗಲ್ಲೇ ಇಟ್ಬಿಟ್ಟು ಬಂದಿದ್ದೀವಿ. ನೆಟ್ಟಿಗೆ ಒಂದು ಫೋಟೋ ತೆಗೊಳಕ್ ಬಿಡಲ್ಲ, ಒಂದು ವಿಡಿಯೋ ಮಾಡ್ಕೊಳಕ್ ಬಿಡಲ್ಲ. ಮಕ್ಳು ಕಟ್ಕೊಂಡು ಎಲ್ಲೂ ಏನೂ ನೋಡೋಕ್ಕಾಗಲ್ಲ.
ಆಯ್ತು ಬಾಬಾ.
ಪ್ರಾಚೀನ ಸ್ಮಾರಕ
ಏ ಚಿನ್ನಿ ಅಲ್ಲಿ
ಶಿವ ಐತೆ ಜನ ಒಳಗಡೆ
ವಾ ಚಿನ್ನಿ, ಚಿನ್ನಿ ಅಲ್ಲಿ ಮಾಮಿ
ಕಾಣಿಸ್ತಾನೆ.
ಮಾಮಿ
ಒಳಗಡೆ ಪುಟ್ಟ ಶಿವಲಿಂಗ ಐತೆ. ಎಲ್ಲಿ ಕಾಣಿಸ್ತಾನೆ ಇಲ್ಲ, ಇಲ್ಲಿಗೆ ಎಲ್ಲಿ ಕಾಣಿಸ್ತಾನೆ?
ಹೇ
ಕಾಣಿ ಶಿವಲಿಂಗ ಇದೆ. ಇದು ಪ್ರಾಚೀನ ಸ್ಮಾರಕ, ಇದನ್ನ ಸಂರಕ್ಷಣೆ ಮಾಡಿಟ್ಟಿದ್ದಾರೆ. ರಾಜ ಸೀಟ್
ರಾಜ
ಈ ಕಡೆ ನೋಡ್ರ, ಫುಲ್ಲು ಕೋಟ್ಲೆ ಮಾಡ್ತಾವನೆ
ನೀನು ಆಟ ಆಡ್ಬೇಕಾ?
ಅವನು. ಆಟ ಆಡ್ಬೇಕಂತೆ, ಬಿಸಿಲಲ್ಲಿ ಕುಣಿಬೇಕು ಅವನು.
ಬಾಲ್ ಆಟ ಆಡ್ತೀನಿ ಮನೆ ಮನೆ.
ಅಳ್ಬಾರ್ದು ಪಾಪ. ಆಯ್ತು ಆಡೋಣ ಇರು, ಕಳ್ಸ್ಕೊಡ್ತೀನಿ.
ಪಾಚು ನೀನು, ಪಾಚು ನೀನು ಸುಮ್ಮನೆ ಪಾಚು. ಏ
ಬಿಸಿಲಲ್ಲಿ ಸಿಕ್ಕಾಪಟ್ಟೆ ಟಾರ್ಚರ್ ಕೊಡ್ದವನೇ. ಬನ್ನಿ ಆಯ್ತು. ಒಳ್ಳೆ ಗೋಲ್ ಗುಂಬಜ್ ನೋಡೋ ಥರ ಫೀಲ್ ಆಯ್ತೈತೆ. ಏನಿಲ್ಲ, ಇಲ್ಲಿ ಬಂದರೆ ಒಂದೆರಡು ಗುಂಬಜ್ ನೋಡ್ಕೊಂಡು ಹೋಗ್ಬೇಕು ನೀವು. ರಾಜ ಸೀಟ್ ಅಷ್ಟೇ. ಮಡಿಕೇರಿಯಿಂದ 1 or 2 kilometre ಆಗುತ್ತೆ ಅಷ್ಟೇ, ಜಾಸ್ತಿ ಏನಾಗಲ್ಲ. ಸೊ ಬಿಸಿಲು ಮಾತ್ರ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಬಿಸಿಲೈತೆ. ಸೊ ನನಗೆ ಅಷ್ಟೊಂದು ಬಿಸಿಲು ಅಂತ ಯಾಕೆ ಅನ್ನಿಸ್ತಿಲ್ಲ ಅಂದರೆ ಕ್ಯಾಪ್ ಹಾಕಿದ್ದೀನಿ, ಹಾಗಾಗಿ ಅಷ್ಟೊಂದು ಫೀಲ್ ಆಗ್ತಾಯಿಲ್ಲ. ಏನು ಶೂ ತೆಗಿಬೇಕಾ? ಸೊ ದಯವಿಟ್ಟು ಪಾದರಕ್ಷೆಗಳನ್ನು ಇಲ್ಲೇ ಬಿಡಿ. ಹ್ಞೂ ಹ್ಞೂ ಓ ನಾನು ಯಾವ ಥರ ಏಕೋ ಕೇಳಿಸ್ತೈತೆ. ಗೋಲ್ ಗುಂಬಜಲ್ಲಿಗೆ ತಾನೆ ಕೇಳಿಸ್ತಿದ್ಯಾ? ಹೌದಾ? ಒಳಗಡೆ ಎಂಟ್ರಿ ಇಲ್ವೇನೋ. ಶಿವ ಐತೆ ಅಷ್ಟೆ. No photography. ಸುತ್ತ ಹೋಗಿ ಬರ್ಬೋದೇನೋ ನಡೀರಿ. ಮತ್ತೆ ಎಷ್ಟು ನಿಧಾನಕ್ಕೆ ಮಾಡ್ತಾಯಿದ್ದೀವಿ, ಆದರೂ ನಾವು ಮಾತಾಡೋದೆಲ್ಲ ಎಕೋ ಎಕೋ ಕೇಳಿಸ್ತೈತೆ.
ಇವೇನು ಸಮಾಧಿಗಳ?
ಹಾಂ,
ನೀನು ಪಾಪ ಮಾಡು.
ಎಲ್ಲೂ ಬಿಚ್ಚೇ ಇಲ್ಲ, ಎಲ್ಲೂ ಬಿಚ್ಚೇ ಇಲ್ಲ, ಎಲ್ಲೂ ಬಿಚ್ಚೇ ಇಲ್ವಲ್ಲ. ಪಾಪ.
ಡೋರ್ ಕ್ಲೋಸ್ ಮಾಡವ್ರೆ, ಅದು ಮಾತ್ರ ಫ್ರಂಟ್ ಕ್ಲೋಸ್. ಇದು ಕ್ಲೋಸ್ ಮಾಡಿಬಿಟ್ಟವ್ರೆ. ಇಲ್ಲೊಂದು ಗುಂಬಾಜ್, ಮಿನಿ ಗುಂಬಾಜ್ ಅಂತಲೇ ಹೇಳ್ಬೋದು ಇದು. ಮಿನಿ ಗುಂಬಾಜ್ ಪಾಪ, ಮಿನಿ ಗುಂಬಾಜ್ ಇದು.
ಇಲ್ಲ.
ಈ ಜನ ಸಮ್ಮರಲ್ಲಿ ಯಾರು ಬರ್ತಾರೆ ಜನ?
ಸಮ್ಮರಲ್ಲೇ ಮಡಿಕೇರಿಗೆ ಬರೋದು ಎಲ್ಲರೂ, ತಣ್ಣಗಿರ್ತದೆ ಅಂತ.
ಸಮ್ಮರಲ್ಲಿ ತಣ್ಣಗಿರುತ್ತಾ?
ಕೊಡಗು.
ಹಾಂ.
ಚಿಕ್ಕಮಗಳೂರು ಕೊಡಗು ಸಮ್ಮರು ತಾನೇ.
ಯಾರು ಹೇಳಿದ್ದು ಜನ?
ಅಲ್ಲೆಲ್ಲ ಅತಿ ಬೇಸಿಗೆ ಅಂದ್ಬಿಟ್ಟು ಇಲ್ಲಿ ಬರ್ತಾರೆ ತಾನೆ ಹಿಲ್ ಸ್ಟೇಷನ್ ಕಡೆಗೆ.
ಓಕೆ, ಬಟ್ ಅಷ್ಟು ಬಿಸಿಲು ಅಂತ ನನಗಂತೂ ಜಾಸ್ತಿ ಬಿಸಿಲು ಅಂತ ಫೀಲ್ ಆಗ್ತಿಲ್ಲ ಜನ. ರಾತ್ರಿ ಬಂದಾಗ ಮಾತ್ರ ಸಿಕ್ಕಾಪಟ್ಟೆ ಚಳಿ ಅಂದರೆ ಚಳಿ, ಸಿಕ್ಕಾಪಟ್ಟೆ ನರಗಿಸ್ಬಿಡ್ದು, ಅಷ್ಟು ಚಳಿ ಇತ್ತು ರಾತ್ರಿ ಬಂದಾಗ. ಸೊ ನಾವೆಲ್ಲಿ ಉಳ್ಕೊಂಡಿದ್ದೀವಿ ಅನ್ನೋದು ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ, ಹೋಮ್ ಸ್ಟೇನ ಹೇಗಿದೆ ಅಂತ. ಅವರೇ ಬಂದುಬಿಟ್ಟು ನಮ್ಮನ್ನ ಕರ್ಕೊಂಡೋದ್ರು. ಏನು ಚಾರ್ಜ್ ಮಾಡ್ತಾರೆ ಏನು ಎಲ್ಲನೂ ನಿಮಗೆ ತೋರಿಸ್ತೀನಿ ಅಲ್ಲಿ ಹೋದ್ಮೇಲೆ. ಇಲ್ಲಿಂದ ಹೋದ್ಮೇಲೆ ಇನ್ನೂ ಒಂದು 2-3 ಕಿಲೋಮೀಟ್ರ ಎಷ್ಟೋ ಗೊತ್ತಿಲ್ಲ, ಅಲ್ಲೊಂದು ಇನ್ನೊಂದು 2-3 ಪ್ಲೇಸ್ ಇದೆ, ನೋಡೋಕೆ ಹೋಗಬೇಕು. ಅವನಂತೂ ಸಿಕ್ಕಾಪಟ್ಟೆ ಗಲಾಟೆ ಮಾಡ್ತಾವನೆ. ಇನ್ನೊಂದೆರಡು ಬಸವಂದು ಪ್ರತಿಮೆ ಅಥವಾ ವಿಗ್ರಹ ಏನೋ ಇದೆ ಅಲ್ಲಿ, ಅಷ್ಟೇ. ಅದು ಬಿಟ್ಟರೆ ಗುಂಬಜ್ ನಿಮಗೆ ಒಳಗಡೆ ಹೋದರೆ ಅಲ್ಲಿ ಹೇಗೆ ಪ್ರತಿಧ್ವನಿಸುತ್ತೆ ನಮ್ಮ ಧ್ವನಿ, ಅದೇ ಥರ ಇಲ್ಲೂ ಪ್ರತಿಧ್ವನಿಸ್ತಾ ಇದೆ. ಓಕೆ, ನೆಕ್ಸ್ಟು ಎಲ್ಲಿ ಅದನ್ನು ನಿಮ್ಗೆ ತೋರಿಸ್ತೀನಿ. ಯಾಕೆ ಚೆನ್ನು ನೀನು ನೀರಲ್ಲಿ ಆಡಬೇಕಂತ? ಅಬ್ಬಬ್ಬಬ್ಬ, ಅಲ್ಲಿ ಎಷ್ಟಾಗಲ ನೀರು ಹಾಕಿದ್ದಾರೆ ಅಷ್ಟು ಮಾತ್ರ ಗ್ರೀನರಿ ಐತೆ. ತುಂತುರು ನೀರಾವರಿ ತಾನೇ ಇದು? ಇಲ್ಲ ಹನಿ ನೀರಾವರಿನ? ತುಂತುರು ನೀರಾವರಿ. ಹನಿ ನೀರಾವರಿ ಅಂದರೆ ಗಿಡದ ಬುಡಕ್ಕೆ ಬಿಟ್ಟಿರ್ತಾರೆ ಅಲ್ವಾ ಜನ?
ಹಾಂ.
ನೀವು ನೀರಲ್ಲಿ ಆಟ ಆಡ್ಬೇಕಂತೆ ಅಲ್ಲಿ ಹೋಗಿ. ಇವನು ಆಟನೋ ಏನು ಆಟ ಆಡ್ತಾನೋ. ಹಾಯ್,
ಏನಮ್ಮ ಬಾರಮ್ಮ,
ಸಿಕ್ಕಾಪಟ್ಟೆ ಕ್ವಾಟ್ಲೆ ಕೊಡ್ತಾವನೆ.
ನೀನು ಆಟ ಆಡ್ಬೇಕಾ? ಹತ್ತು
ಹತ್ತು ಹತ್ತು ಹತ್ತು ಹತ್ತು.
ಹಾಂ, ಕಡ್ಡಿ
ಅನ್ಕೋ. ಮೇಲ್ ನೋಡು, ಮೇಲಿದೆ.
ಹಳ್ಳು ಕೆಳ ಕಡ್ಡಿ ಬೇಕಂತೆ.
ಎಲ್ಲೈತೆ ಅಲ್ಲಿ ಹಳ್ಳು? ಹಳ್ಳೇ ಇಲ್ಲ ಅಲ್ಲಿ. ಖಾಲಿ ಮರಮ್ಮ ಇದು ಬೇರೆ.
ಹಳ್ಳು ಬೇಕಾ? ಕೊಡಿಸ್ತೀನಿ ಬಾ ಅಲ್ಲಿ.
ಹಳ್ಳು ಅಲ್ಲ, ಹಳ್ಳು ಮರ ಅಲ್ಲ.
ಆಯ್ತು, ಹಳ್ಳು ಕೊಡಿಸ್ತೀನಿ ಬಾ ಚಿನ್ನಿ ಅಲ್ಲಿ.
ಅಲ್ಲ ಐತೆ ಬಾ, ಕೊಡಿಸ್ತಿದ್ದೆ ಪಪ್ಪ. ಇಲ್ಲಿ ನೋಡಿ ಒಂದು ನಿಮಿಷ. ಅವನು ಮಾತ್ರ ನೋಡಲ್ಲ, ಅವನ ಆಟ ಮಾತ್ರ ಆಡಬೇಕು. ಬಟ್ಟೆಗೆ ಮಾಡ್ಕೊ, ಏಟ್ ಕೊಡ್ತೀನಿ. ಹಾಂ, ತಿನ್ ತಿನ್.
3 ಪ್ಲೇಸ್ನ ಕವರ್ ಮಾಡಿದ್ವಿ. ನೆಕ್ಸ್ಟ್ ಪ್ಲೇಸ್ಗೆ ಹೋಗಿದ್ವಿ. ಅಲ್ಲಿ ವೀಕ್ಲಿ 2 ಟೈಮ್ಸ್ ಏನೋ ಕ್ಲೋಸ್ ಇರುತ್ತಂತೆ. ಸರಿ ಅಂದ್ಬಿಟ್ಟು ಊಟಕ್ಕೆ ಹೋಗ್ಬಿಟ್ಟು ಊಟ ಮಾಡಿಕೊಂಡು ನಾನೊಂದು ಐಸ್ ಕ್ರೀಮ್ ತಿನ್ನೋಣ ಅಂತ ತಿಂತಾಯಿದ್ದೆ. ಇವನಂತೂ ಕೊಡಲೇ ಇಲ್ಲ ಐಸ್ ಕ್ರೀಮ್, ಅವನೇ ಕಿತ್ಕೊಂಡು ತಿನ್ಕೊಂಡ. ಅದಾದಮೇಲೆ ನಾವು ಪೋರ್ಟ್ಗೆ ಹೋಗಿದ್ವಿ. ಪೋರ್ಟಲ್ಲಿ
ಎಲ್ಲ ಕ್ಲೋಸ್, ಏನು ಕ್ಲೋಸ್ ಮಾಡ್ಬಿಟ್ಟವ್ರೆ. ಸುಮ್ಮನೆ ಒಳಗಡೆ ಏನಿರಲ್ಲ, ಮೇಲ್ಗಡೆ ನೋಡೋದಷ್ಟೇನಾ?
ಅಷ್ಟೆ.
ಬಿಸಿಲು, ಒಂದು ಛತ್ರಿ ಯಾರು ತಗೋಬೇಕಿತ್ತು, ಸಿಕ್ಕಾಪಟ್ಟೆ ಬಿಸಿಲು.
ಆಟೋ.
ಹೊರ್ಗಡೆನೇ ನಿಂತ್ಕೊಂಡು ನೋಡಿಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಇದ್ದು ಬಂದ್ವಿ. ಇನ್ನೂ ಒಂದು ಪ್ಲೇಸ್ಗೆ ಹೋಗಬೇಕಿತ್ತು. ಈ ಒಂದು ವಿಡಿಯೋ ಲೆಂತಿ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಇದರಲ್ಲಿ ಆ್ಯಡ್ ಮಾಡಿಲ್ಲ. ಅದು ನೆಕ್ಸ್ಟ್ ವಿಡಿಯೋದಲ್ಲಿ ಕವರ್ ಆಗುತ್ತೆ, ಅಂದರೆ ಆ ವಿಡಿಯೋನ ಹಾಕ್ತೀನಿ.
ಎಲಿಫ್ಯಾಂಟ್
ಸೊ ಇವಾಗ ಇದೆಲ್ಲ ರೆಡಿ ಮಾಡ್ತಿರೋದ್ರಿಂದ ಈ ಪೋರ್ಟ್ಗೆ ಹೋಗೋದು ವೇಸ್ಟ್. ಹೊರಗಡೆಯಿಂದನೇ ನೋಡ್ಕೊಂಡು ನೀವು ಬರಬೇಕು. ಈ ಥರ ಇರುತ್ತೆ ಪೋರ್ಟು. ಒಳಗಡೆ ಹೇಗಿದೆ ಅಂತ ನನಗೂ ಕೂಡ ಗೊತ್ತಿಲ್ಲ,
ಅಲ್ಲಿ ಮೇಲೆಲ್ಲ ಹತ್ಬೋದು
ಬಟ್ ಚೆನ್ನಾಗಿತ್ತು.
ಏನಾಯ್ತು
ಪಾಪು ಬೇರೆ ಇಲ್ಲಿ ಬರ್ತಿಲ್ಲ ಬರ್ತಿಲ್ಲ ಅಂತಿದ್ದಾನೆ. ಅವನು ಸೈಲೆಂಟಾಗಿ ಕೂರ್ಸೋಕ್ಕೋಸ್ಕರ ಫೋನ್ ಕೊಟ್ಟಿದ್ದೆ, ಬರ್ತಾ ಇಲ್ವಂತೆ, ಅದಕ್ಕೆ ಬರ್ತಿಲ್ಲ ಬರ್ತಿಲ್ಲ ಅಂತಿದ್ದಾನೆ.
ಅದೆಲ್ಲ ಏನು?
ಸೊ ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಲೆಂತಿ ಆಗುತ್ತೆ ಅಂತ ನಾನು ಹಾಕಿಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ಉಳಿದಿದ್ದು ಪ್ಲೇಸಸ್ಗಳನ್ನ ಹಾಕ್ತೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ.
ಸರಿ ಬನ್ನಿ, ಅಲ್ಲಿ ಹೋಗೋಣ.
ತುಂಬ ಜನ ನೋಡ್ತಾ ಇದ್ದೀರಾ, ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ವಿಡಿಯೋನ ನೋಡಿ.
ಎಲ್ಲ ನೋ ಎಂಟ್ರಿ, ಎಲ್ಲ ರೆಡಿ ಮಾಡ್ತಾ ಇದ್ದಾರೆ, ಹಾಗಾಗಿ ಹೊರಗಡೆಯಿಂದನೇ ನೋಡ್ಕೊಂಡು ಹೋಗಬೇಕು ಅಷ್ಟೇ. ನೋ ಎಂಟ್ರಿ, ಒಳಗಡೆ ಏನಿರುತ್ತೆ ಅಂತ ಗೊತ್ತಿಲ್ಲ. ನಾನು ಇದೇ ಫಸ್ಟ್ ಟೈಮ್ ಮಡಿಕೇರಿಗೆ ಬಂದಿರೋದು. ಉದ್ದಕ್ಕೂ ಇದೆ. ಏನಿದು ಸುತ್ತ ಕೋಟೆ ಇದೆ, ಅಲ್ಲೊಂದು ಎರಡು ಆನೆ ಇದೆ. ನಾವು ಅಲ್ಲಿಗೆ ಹೋಗಲೇ ಇಲ್ಲ ಫೋಟೋ ತೆಗೆಸ್ಕೊಳ್ಳೋದಕ್ಕೆ ಅಷ್ಟೆ. ಅದು ಬಿಟ್ಟರೆ ಇಲ್ಲೊಂದು ಪೋರ್ಟ್. ಬಿಸಿಲಲ್ಲಿ ಏನು.